Welcome back to my channel. ಎಲ್ರಿಗೂ ನಮಸ್ಕಾರ. ನಾನು ಲಾಸ್ಟು ನನ್ನ ಮದುವೆಗೆ ಹೋಗಿದ್ದು ಬಂದಿರೋ ವಿಡಿಯೋ ಹಾಕಿದ್ಮೇಲೆ ಮತ್ತೆ ವಿಡಿಯೋ ಅಪ್ಲೋಡ್ ಮಾಡೋಕ್ಕಾಗಿಲ್ಲ. ತುಂಬ ವಿಡಿಯೋಸ್ ಮಾಡಿದ್ದೀನಿ. ಅದನ್ನ ನಾನು ಈ ಕ್ಲಿಪ್ಪಿಂಗ್ ಆದಮೇಲೆ ವ್ಲಾಗ್ನ ಎಂಡ್ ಮಾಡಿದ್ದೀನಿ. ಬಟ್ ಅದನ್ನು ಲಾಸ್ಟ್ ವ್ಲಾಗ್ನಲ್ಲೇ ಅಟ್ಯಾಚ್ ಮಾಡೋದನ್ನ ಮರ್ತೋಗಿದ್ದೀನಿ. ಯಾಕೆ ಅಂದರೆ ಅದೇ ಲಾಂಗ್ ಆಯಿತು ಅಂತ ಹೇಳಿ ನಾನು ಅಟ್ಯಾಚ್ ಮಾಡೋದನ್ನ ಮರ್ತೋಗಿದ್ದೆ. ಹಾಗಾಗಿ ಅಷ್ಟು ಕಷ್ಟಪಟ್ಟು ವಿಡಿಯೋ ಮಾಡಿದ್ನಲ್ವ, ಪರವಾಗಿಲ್ಲ ಅಂತ ಹೇಳಿ ಈ ವ್ಲಾಗ್ನಲ್ಲಿ ನಾನು ಅಪ್ಲೋಡ್ ಮಾಡ್ತಾಯಿದ್ದೀನಿ. ಇದು ಬಂದು ನಾನು ಮದುವೆ ಮುಗಿಸ್ಕೊಂಡು ಅರ್ಲಿ ಮಾರ್ನಿಂಗ್ 4 ಗಂಟೆ ಬಸ್ಗೆ ಹತ್ಕೊಂಡು ಬೆಂಗಳೂರಿಗೆ ಹೊರಟು ಬಂದಿರೋದು. ಇದೆಲ್ಲ <laughs> ವಿಡಿಯೋ ಮಾಡಿದ್ದೆ ಆ್ಯಕ್ಚುಲಿ ನಾನು, ನೀವು ನೋಡಿರ್ಬೋದು. ಹಾಗೆ ಹೇಳಿದ್ದೆ, ಬಸ್ಸಲ್ಲಿ private bus, government bus miss ಆಗಿ ಪ್ರೈವೇಟ್ ಬಸ್ ಸಿಕ್ತು ಒಂದು. ಊರಿಂದ ಬೆಂಗಳೂರುವರೆಗೂ ಕೂಡ, ಕೊಳ್ಳೇಗಾಲದವರೆಗೂ ಕೂಡ ನಿಂತ್ಕೊಂಡೇ ಬಂದೆ. ಮತ್ತು ಕೊಳ್ಳೇಗಾಲದಲ್ಲಿ ಸೀಟ್ ಸಿಕ್ಕಿದ್ದು ಎಲ್ಲಿ ಅಂದರೆ, ಆ ಯಪ್ಪ ಡೋರಲ್ಲಿ ನಿಂತಿದ್ದಾರಲ್ಲ ಆ ಕಂಡಕ್ಟ್ರು, ಆ ಕಂಡಕ್ಟ್ರು ಆ ಡೋರ್ ಪಕ್ಕನೇ ಒಂದು ಸೀಟಿತ್ತು, ಅಲ್ಲಿ ಕೂತ್ಕೊಂಡಿರೋದು. ಅವರಂತೂ ಒಂದು 1 hour 1.5 hour door close ಮಾಡಿದ್ದೆಷ್ಟು ಅಷ್ಟೇ. ಕೊಳ್ಳೇಗಾಲದಿಂದ ಒಂದು ಹಾಫ್ ಆನ್ ಅವರ್ ಆದಮೇಲೆ 1.5 ಅವರ್ ಕ್ಲೋಸ್ ಮಾಡಿದರು. ಆಮೇಲೆ ಓಪನ್ ಮಾಡಿದ್ದು ಮಾಡಿದ್ದು ಕ್ಲೋಸೇ ಮಾಡಿಲ್ಲಪ್ಪ. ಸಖತ್ ಚಳಿ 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 ಅಂದರೆ ಅಷ್ಟು ಚಳಿ ಆಗ್ತಿತ್ತು. ಅವ್ರಿಗೇನು ಚಳಿನೇ ಆಗ್ತಿಲ್ವಾ ಅಂತ ನಂಗೆ ಅರ್ಥನೇ ಆಗಲಿಲ್ಲ. ಯಾಕೆಂದರೆ ಆರಾಮಾಗಿ ಡೋರಲ್ಲೇ ನಿಂತ್ಕೊಂಡು ಅಷ್ಟು ಜೋರು ಗಾಳಿನ ತಗೋತಾಯಿದ್ರು. ಸೊ ಅದಾದಮೇಲೆ ನಾನು ಮೇಲೆ ಹಸ್ಬೆಂಡ್ ಕರ್ಕೊಂಡು ಹೋಗೋಕ್ಕೆ ಫೋನ್ ಮಾಡಿ ಹೇಳಿದ್ದೀನಿ, ಅವ್ರು ಬರಲೇ ಇಲ್ಲ. ವೆಯ್ಟ್ ಮಾಡಿ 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 ಅರ್ಧ ದಾರಿಗೆ ಕೂಡ ನಾನು ಬಂದುಬಿಟ್ಟಿದ್ದೆ. ಆಮೇಲೆ ಅವ್ರು ಗಾಡಿ ತೊಗೊಂಡು ಪಾಪು ಕರ್ಕೊಂಡು ಬಂದರು. ಹತ್ತತ್ರ ಇನ್ನೇನು ಮನೆ ಹತ್ರನೇ ಬಂದುಬಿಟ್ಟಿದ್ದೆ. ಆಮೇಲೆ ಸರಿ ಬಂದ್ರಲ್ಲ ಅಂತ ಬಂದೆ ಮನೆಗೆ.
ಹೇಳ್ದೆ ಅಂದರೆ ಸುಳ್ಳು ಹೇಳ್ತಾನೆ ಹೇಳ್ತಾನೆ.
ಆಮೇಲೆ ಮನೆಗೆ ಬಂದಮೇಲೆ ಏನೇನಾಯಿತು ಅಂತ ವಿಡಿಯೋ ಚೆನ್ನಾಗಿದೆ ನೋಡಿ.
ಸುಬ್ಬಿ ಸುಬ್ಬಿ ಏನವ?
ಅಪ್ಪ ಹೊಡೆದ್ರ ಅಂತ.
ಅಪ್ಪ ಹೊಡೆದ್ರಾ? ಹಾಂ ಚಿನ್ನು ಚಿನ್ನು, ಅಪ್ಪ ಹೊಡಿತಾ? ಎಲ್ಲಿ ಹೊಡಿತು? ಎಲ್ಲಿ ಅವನು? ಎದ್ದೇ ಇಲ್ವನು? ಅದಕ್ಕಳ್ನ ಕರ್ಕೊಂಬಂದಿರೋದು ನಾನು. ಅವಳನ್ನ ಅವನಿನ್ನೂ ಮಲ್ಗ ಎದ್ದವನೇ ಅನ್ಕೊಂಡಿದ್ದೀನಿ. ರಾಘು ರಾಘು. ಸೊ ಇವಾಗ ಮನೆಗೆ ಬಂದು ಅವಲಕ್ಕಿ ನೆನೆ ಹಾಕಿದ್ರು ಬರೋ ಅಷ್ಟರಲ್ಲಿ. ಬನ್ನಿ ಅಲ್ಲಿ ಬಸ್ ಸ್ಟಾಪ್ ಹತ್ರ ಅಂತ ಅಂದರೆ ಬಂದಿರಲಿಲ್ಲ. ನಾನು ನಡ್ಕೊಂಡು ಅರ್ಧ ದಾರಿಗೆ ಬಂದುಬಿಟ್ಟಿದ್ದೆ. ಆಮೇಲೆ ಬಂದರು. ಅವಲಕ್ಕಿ ನೆನೆ ಹಾಕಿ ಅಂತ ಹೇಳಿದ್ದೆ, ನೆನೆ ಹಾಕಿದ್ರು. ಸದ್ಯಕ್ಕೆ ಬಂದ ತಕ್ಷಣ ಅವಲಕ್ಕಿ ಉಪ್ಪಿಟ್ಟು ಮಾಡಿದೆ. ಸೌತೆಕಾಯಿ ಕಟ್ ಮಾಡಿ ಹಾಕ್ಬೇಕು ಇವಾಗ ಬಾಕ್ಸ್ಗೆ. ತಿಂಡಿ ಆಯಿತು. ನಾನಂತೂ ಇನ್ನೂ ಫ್ರೆಶ್ ಅಪ್ ಆಗಿಲ್ಲ, ಫ್ರೆಶ್ ಅಪ್ ಆಗಬೇಕು ನೋಡಿ. ಬಂದು ಇವ್ರು ಬ್ಯಾಗ್ ತೊಗೊಂಡೋಗಿದ್ದಲ್ಲ, ಅದಕ್ಕೆ ಬಟ್ಟೆಗಳೆಲ್ಲ ತೆಗೆದಿಟ್ಟಿದ್ದಾರೆ ನೋಡಿ. 8ಗೆ ಬಂದೆ, 8:20ಗೆಲ್ಲ ತಿಂಡಿ ಎಲ್ಲ ರೆಡಿಯಾಗಿದೆ. ಇವಾಗ ಇವಳು ಮಲಗಿದ್ದಾಳೆ, ಅವ್ನು ಸ್ನಾನಕ್ಕೆ ಹೋಗಿದ್ದಾನೆ ಎದ್ದು.
ಇವಾಗ ಬಾಕ್ಸ್ಗೆ ಹಾಕಿದ್ರೆ ಆಮೇಲೆ ಹೋಗಿ ನಿಧಾನ ಫ್ರೆಶ್ ಅಪ್ ಆಗ್ತೀನಪ್ಪ. ಮಕ್ಕಳಿಗೆ ಬೇಕಾದರೆ ಫ್ರೆಶ್ ಅಪ್ ಹಾಕ್ಬಿಟ್ಟು ತಿನ್ನಿಸ್ತೀನಿ. ಯಾಕೆಂದರೆ ಬಸ್ಸಲ್ಲೆಲ್ಲ ಬಂದಿದ್ದೀನಲ್ಲ. ಅರ್ಜೆಂಟಲ್ಲಿ ಕಿವಿದು ಹಾಕ್ಕೊಂಡಿಲ್ಲ ನೋಡ್ರಿ, ಹಂಗೆ ಬಂದಿದ್ದೀನಿ. ಅಯ್ಯೋ, ಬಂದು ರೀಚ್ ಆದೆ. 8:20 ಆಗಿದೆ ಇವಾಗ. 8 ಗಂಟೆಗೆ ರೀಚ್ ಆದೆ. ಬರೋ ಅಷ್ಟರಲ್ಲಿ ಅವಲಕ್ಕಿ ನೆನೆ ಹಾಕಿದ್ರು ಹೇಳ್ದಂಗೆ ಉಪ್ಪಿಟ್ಟೆಲ್ಲ ಆಯಿತು. ಇವಾಗ ಬಾಕ್ಸ್ಗೆ ಹಾಕಬೇಕು, ಸೌತೆಕಾಯಿ ಕೂಡ ಹಾಕಬೇಕು ಬಾಕ್ಸ್ಗೆ. ಅದಾದಮೇಲೆ ಅವ್ರು ಸ್ನಾನ ಮಾಡ್ಕೊಂಡು ಬಂದ ತಕ್ಷಣ ಫಸ್ಟು ಹೋಗಿ ನಾನು ಫ್ರೆಶ್ ಅಪ್ ಆಗಿ ಬರ್ತೀನಿ. ಯಾಕೆಂದರೆ ನೆನ್ನೆ ಹಾಕಿರೋ ಬಟ್ಟೆನೇ ಮತ್ತೆ ರಿಟರ್ನ್ ಬಸ್ಸಲ್ಲಿ ಬರ್ತಿದ್ನಲ್ವ ಅಂತ ಹಾಕ್ಕೊಂಡು ಬಂದಿದ್ದೀನಿ. ಅದಕ್ಕೆ ಸ್ನಾನ ಮಾಡಿಕೊಂಡೇ ಕಿಚನ್ಗೆ ಹೋಗಬೇಕಿತ್ತು ಆ್ಯಕ್ಚುಲಿ, ಬಟ್ ತುಂಬ ಲೇಟ್ ಆಗುತ್ತಲ್ಲ, ಅದಕ್ಕೆ ಕೈಕಾಲು ತೊಳ್ಕೊಂಬಿಟ್ಟು ಅವರು ಆಲ್ರೆಡಿ ನೆನ್ನೆ ಹಾಕಿದ್ರಲ್ವ ಅವಲಕ್ಕಿ, ಜಸ್ಟ್ ಅವಲಕ್ಕಿ ಉಪ್ಪಿಟ್ಟು ಮಾಡಿ ಬಂದಿದ್ದೀನಿ. ಇವಾಗ ಬಾಕ್ಸ್ಗೆ ಹಾಕ್ಬಿಟ್ಟು ಇವಾಗ ಹೋಗಿ ಸ್ನಾನ ಮಾಡಿ ಮನೆಯೆಲ್ಲ ಫುಲ್ಲು ಗಬ್ಬೆದ್ದೋಗಿದೆ <laughs> ಒಂದು ದಿನಕ್ಕೆ. It's okay. But ಎರಡೂ ಮಕ್ಕಳನ್ನ ನಾವು ಮ್ಯಾನೇಜ್ ಮಾಡೋದಕ್ಕೂ ಅವರು ಮ್ಯಾನೇಜ್ ಮಾಡೋದಕ್ಕೂ ತುಂಬ ಡಿಫ್ರೆನ್ಸ್ ಇದೆ. ಇಡೀ ಚೌಟ್ರಿಲೆಲ್ಲ ಎಂಟ್ರಿ ಆಗಿದ ತಕ್ಷಣ ನಿನ್ನ ಮಕ್ಕಳಲ್ಲಿ, ನಿನ್ನ ಮಕ್ಕಳಲ್ಲಿ, ನಿನ್ನ ಮಕ್ಕಳಲ್ಲಿ, ನಿನ್ನ ಮಕ್ಕಳಲ್ಲಿ ಕೇಳಿ ಕೇಳಿ ನನಗೆ ನಿಜವಾಗ್ಲೂ ಬೇಜಾರೇ ಆಗೋಯ್ತು. ಅಯ್ಯೋ, ಅಟ್ಲೀಸ್ಟ್ ರಾಘುನಾದ್ರೂ ಕರ್ಕೊಂಡು ಹೋಗ್ಬೇಕಿತ್ತಪ್ಪ, ಎಷ್ಟೊಂದು ಜನ ಕೇಳ್ತಾ ಇದ್ದಾರೆ, ನಾನು ಇವ್ನು ಬಿಟ್ಬಿಟ್ಟು ಹೋಗ್ಬಾರ್ದಾಯ್ತು ಅಂತ ಅನಿಸ್ಬಿಡ್ತು ನಿಜವಾಗ್ಲೂ. ನನ್ನ ಹಸ್ಬೆಂಡ್ನು ಕೂಡ ಅಷ್ಟೇ, ಇಡೀ ಚೌಟ್ರಿನಲ್ಲಿ ಎಲ್ಲರೂ ಕೂಡ ಮಾತಾಡ್ಸಿದ್ದಾರೆ, ಎಲ್ಲರೂ ಕೇಳಿದ್ದಾರೆ. ಸೊ ಇವತ್ತೊಂದಿನ ರಜಾ ಹಾಕ್ಬಿಟ್ಟು ಹೆಂಗೋ ಹೋಗ್ಬೇಕಿತ್ತು ಅಂತ ಅನಿಸ್ಬಿಡ್ತು. ಬಟ್ ಏನು ಮಾಡೋದು, ರಾಘುಗೆ ಮದರ್ಸ್ ಡೇ ಬಂದ್ಬಿಟ್ಟು ಸಾಟರ್ಡೇ ಇದೆ. ಅದಕ್ಕೆ ಏನೇನು ಮಾಡಬೇಕು ಏನು ಅಂತ ಇವತ್ತು ಮೀಟಿಂಗ್ನ ಮಾಡಿದ್ದಾರೆ. ಅದಕ್ಕೆ ಹೋಗಲೇಬೇಕು ಮಸ್ಟ್ ಆ್ಯಂಡ್ should mother. ನಾನು ಹೋಗಬೇಕು. ಮತ್ತು ಅವರ ನಾಗಪ್ಪಗೆ ನೀವೇ ವ್ಲಾಗಲ್ಲಿ ನೋಡಿದ್ದೀರಾ. ಈಗ ವೆಡ್ನೆಸ್ಡೇ ರಜಾ ಹಾಕ್ಬಿಟ್ಟು ಮನೆಯದೆಲ್ಲ ಸ್ವಲ್ಪ ಪ್ರಾಬ್ಲಮ್ ಆಯಿತು ಏನೋ ಅಂದ್ಬಿಟ್ಟು ರಜಾ ಹಾಕ್ಬಿಟ್ಟಿದ್ರ. ಅವ್ರು ಬಂದು ಇವತ್ತು ರಜಾ ಕೊಡಲ್ಲ ಅಂತ ಅಪ್ರೂವಲ್ ಕೊಡಲಿಲ್ಲ ಲೀವ್ಗೆ. ಸೊ ಹಾಗಾಗಿ ಎಲ್ಲ ಮಿಕ್ಸಪ್ ಆಗಿ ನಾನೇ ಬರಬೇಕಾಯ್ತು. ಅವರು ಬಂದಿದ್ರೆ ಏನಾಗ್ತಿತ್ತು, ಈಗ ಅರ್ಲಿ ಮಾರ್ನಿಂಗ್ ಕಾರಲ್ಲಿ ಇಬ್ಬರು ಹೊರಟು ಹಿಂಸೆ ಆಗ್ಬಿಡೋದು ಅವ್ರ ಆಫೀಸ್ಗೆ ಹೋಗೋಕ್ಕೆ, ಜರ್ನಿ ಮಾಡೋಕ್ಕೆ. ಹಾಗಾಗಿ ಅವರು ಬರಲಿಲ್ಲ, ನಾನೊಬ್ಬಳೇ ಬರಬೇಕಾಯ್ತು. ಸೊ what ever, ಎಲ್ಲರೂ ಕೇಳಿ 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 <laughs> ನನಗೆ ಬೇಜಾರಾಗ್ತಿತ್ತು ಒಟ್ಟಿನಲ್ಲಿ, ಅಯ್ಯೋ ಅವ್ರನ್ನೂ ಕರ್ಕೊಂಡು ಹೋಗ್ಬಿಡ್ಬೇಕಿತ್ತು ಅಂತ. ಪರವಾಗಿಲ್ಲ, ಹೆಂಗೋ ಮಕ್ಕಳನ್ನ ನೋಡ್ಕೊಂಡಿದ್ದಾರೆ ಒಂದಿನ ಫುಲ್ಲು. ಬಟ್ ಹೇಳ್ತಾ ಇದ್ರು, ಹೆಂಗೆ ನೋಡ್ಕೋತೀಯಲ್ಲ ನೀನು ಮಕ್ಕಳನ್ನ, ನನಗಂತೂ ಆಫೀಸಲ್ಲೇ ಬೇಕಾದ್ರೆ ಇನ್ನೊಂದು 2 ದಿವಸ ಕೆಲಸ ಮಾಡ್ಬಿಡ್ತೀನಿ, ಮಕ್ಕಳು ನೋಡ್ಕೊಳಕ್ಕಂತೂ ಆಗಲ್ಲ ಅಂತ ಇದ್ರು. ಅಷ್ಟು ಟಾರ್ಚರ್ ಅಂದರೆ ನಮಗೂ ಡೈಲಿ ಟಾರ್ಚರ್ ಇಕ್ತಾರೆ. ಡೈಲಿ ಮಾರ್ನಿಂಗ್ ಬೆಳಗ್ಗೆಯಿಂದ ಸಂಜೆವರೆಗೂ ದಿನಪೂರ್ತಿ ಇಡೀ ವರ್ಷ ನೋಡ್ಕೊಂಡ್ರು ನಮಗೆ ಅದೊಂಥರ ರೋಟೀನ್ ಆಗ್ಬಿಡುತ್ತೆ, ಏನೂ ಅನ್ಸೋದಿಲ್ಲ, ಆ ರೋಟೀನ್ ವರ್ಕ್ ಅಂತ ಅನ್ಕೊಂತೀವಿ. ಅವ್ರಿಗೆ ದಿನಪೂರ್ತಿ ಇಡ್ಸಿದೀವಲ್ಲ, ಅವ್ರು ನಿನ್ನೆ ಸುಸ್ತಾಗ್ಬಿಟ್ಟಿದ್ದಾರೆ ಮಾತ್ರ. ಏನು ಮೊಬೈಲ್ ಕೇಳೋರಂತೆ, ಅಮ್ಮಮ್ಮ ಕೊಡು, ತಿನ್ನೋ ಕೊಡು, ಚಾಕ್ಲೇಟ್ ಕೊಡು, ಮೊಬೈಲ್ ಕೊಡು, ಇಲ್ಲ TV ಹಾಕು, ಅದು ಕೊಡು ಇದು ಕೊಡು, ಯಪ್ಪ. ಆಮೇಲೆ ಜಗಳಾಡೋದು ಇಬ್ರು ಸುಸ್ತು ಮಾಡಾಕ್ಬಿಟ್ಟಿದ್ದಾರೆ. ಆಮೇಲೆ ಇಬ್ರಿಗೂ ಸ್ನಾನ ಮಾಡಿಸ್ಬೇಕು, ಬೆಳಗ್ಗೆ ತಿಂಡಿ ಮಾಡಿಸಿದ್ದಾರೆ, ಮಧ್ಯಾಹ್ನ ಊಟ ಮಾಡಿಸಿದ್ದಾರೆ, ಸಂಜೆ ಊಟ, ಮಲಗಿಸೋದು, ಡೈಲಿ 2 ಟೈಮ್ ಅವನು ಮಲಗಿಸಿ ಇವಳು ಲಾಲಿಲಿ ತೂಗ್ಬೇಕು. ಹಾಂ ನೋಡಿ ಹಿಂಗೆ ನೋಡಿ ಬಂದು ಬಂದು ಕೇಳೋದು, ಏನು ಬೇಕು? ಚಾಕಿ ನೋಡ್ರಿ, ಹಾಂ ಚಾಕಿ ಬೇಕು ಅಂತ ಅವಳೆ. ಹಂಗೆ ಸಾಕಾಗ್ಬಿಟ್ಟಿದ್ದಾರೆ. ಮನೆಯೆಲ್ಲ ಗಲೀಜಾಗಿದೆ. ಮಧ್ಯಾಹ್ನ ಫಸ್ಟ್ ನಾನು ಫ್ರೆಶ್ ಅಪ್ ಆಗ್ಬಿಡ್ತೀನಿ. ನೆನ್ನೆ ಎಲ್ಲ ದೇವ್ರಿಗೆ ನೀಟಾಗಿ ಹೂವು ಪೂಜೆ ಎಲ್ಲ ಮಾಡೋಗಿದ್ದೆ.
ಸೊ ಹಾಗಾಗಿ ಈಗ ಸ್ನಾನ ಮಾಡಿದ್ಮೇಲೆ ಮನೆಯೆಲ್ಲ ಕ್ಲೀನ್ ಮಾಡಿದ್ಮೇಲೆ ಮತ್ತೆ ಪೂಜೆ ಎಲ್ಲ ಮಾಡೋದಕ್ಕಾಗೋದಿಲ್ಲ, ಅಥವಾ ಪೂಜೆ ಮಾಡಿ ಆಮೇಲೆ ಮನೆ ಕ್ಲೀನ್ ಮಾಡೋದಕ್ಕೂ ಆಗೋದಿಲ್ಲ. ಸೊ ಹಾಗಾಗಿ ಇವತ್ತು ಪೂಜೆನ ಕ್ಯಾನ್ಸಲ್ ಮಾಡಿಕೊಂಡು ಜಸ್ಟ್ ಸ್ನಾನ ಮಾಡಿ ದೇವ್ರ ಮನೆ ಕ್ಲೀನ್ ಮಾಡಿ ಬಿಟ್ಬಿಡ್ತೀನಿ. ನಾಳೆ ಮಂಗಳವಾರ ಮಾಡಿದ್ರೆ ಆಯಿತು. ಕೆಲಸದವ್ರು ಬಂದು ಮನೆಯೆಲ್ಲ ಕ್ಲೀನ್ ಮಾಡಾದಮೇಲೆ ನಾಳೆ ಮತ್ತೆ ಸ್ನಾನ ಮಾಡ್ಕೊಂಡು ಮಂಗಳವಾರ ಮಾಡೋದಾಯಿತು ಅಂತ ಡಿಸೈಡ್ ಮಾಡ್ಕೊಂಡಿದ್ದೀನಿ. ಸರಿ, ಓಕೆ. ಇವತ್ತಿನ ವ್ಲಾಗ್ ಮೋಸ್ಟ್ ಪ್ರಾಬ್ಲಮ್ ಇಲ್ಲೇ ಎಂಡ್ ಮಾಡ್ತೀನಿ ಅಂತ ಅನಿಸುತ್ತೆ. ಮತ್ತೆ ಸಿಗ್ತೀನಿ ನೆಕ್ಸ್ಟ್ ವ್ಲಾಗ್ ಜೊತೆ. ಬಾಯ್.
ಸೊ ಬಂದು ಬಾಕ್ಸ್ ಎಲ್ಲ ಕಟ್ಟಿ ಹಸ್ಬೆಂಡ್ಗೆ ಕೊಡ್ತಾ ಇದ್ದೀನಿ. ಏನು ತಿಂಡಿ ಮಾಡಿದೆ ಅಂತ ಹಾಕ್ತೀನಿ ಅಲ್ಲೇ.
ನನ್ನ ಮಗಳಿದ್ದಾಳಲ್ಲ, ಇವಳು ಎಂಥ ಕೆಲಸ ಮಾಡಿದ್ದಾಳೆ ಇವಾಗ ಅಂದರೆ, <clears throat> just ಇವಾಗ ತಾನೇ ಸ್ನಾನ ಮಾಡಿಕೊಂಡು ಅಡುಗೆ ಮನೆಗೆ ಬಂದೆ, ಏನೋ ಸ್ಮೆಲ್ ಬರ್ತಾ ಇದೆಯಲ್ಲ ಅಂದರೆ ನೋಡಿಲ್ಲಿ ಇದನ್ನು ಹಿಂಗೆ ಮಾಡಿಬಿಟ್ಟಿದ್ದಾಳೆ, ಏನೋ ಫುಲ್ಲು ಅಡುಗೆ ಮನೆಯೆಲ್ಲ ಸ್ಮೆಲ್ ಬರ್ತಾಯಿದೆ. ಏನಪ್ಪ ಇದು ಸ್ಮೆಲ್ಲು ಸ್ಮೆಲ್ಲು ಅಂತ ಇದ್ದೀನಿ. ಆಮೇಲೆ ನೋಡಿದ್ರೆ ಆನ್ ಮಾಡಿಬಿಟ್ಟಿದ್ದಾಳೆ. ನಾನು ಸ್ನಾನಕ್ಕೆ ಹೋಗಿ ಫ್ರೆಶ್ ಆಗಿ ಬಂದ್ಬಿಡೋಣಪ್ಪ ಫಸ್ಟು ಮೊದಲು, ಆಮೇಲೆ ಏನು ಕೆಲಸ ಬೇಕಾದರೂ ಕ್ಲೀನ್ ಮಾಡ್ಕೊಳ್ಳೋಣ ಎಷ್ಟಿದ್ರು ಅಂತ ಹೇಳಿ ಹೋದರೆ ಅಷ್ಟರಲ್ಲಿ ಗ್ಯಾಸ್ ಆನ್ ಮಾಡಿಟ್ಟಿದ್ದಾಳೆ. ನಾನು ಹೋಗೇನಾದರೂ ಗ್ಯಾಸ್ ನೋಡಿದ್ದೀರಾ, ಸ್ಮೆಲ್ಲ ಅಬ್ಸರ್ವ್ ಮಾಡಿದ್ದೀರಾ, ಡಮ್ ಅಂತಿದ್ರೆ ಏನಾಗಿರೋದು. ಕಿಟಕಿ ಎಲ್ಲ ವಿಂಡೋ ಎಲ್ಲ ಓಪನ್ ಮಾಡಿ ಈ ಕಡೆ ವಿಂಡೋ ಎಲ್ಲ ಓಪನ್ ಮಾಡೋಣ ಅಂತ ಬಂದೆ. ಇವಾಗ ಈ ವಿಂಡೋ ಓಪನ್ ಮಾಡ್ತೀನಿ, ಡೋರ್ ಓಪನ್ ಮಾಡ್ತೀನಿ ಇವಾಗ. ಓ ದೇವ, ಏನೇನು ಮಾಡ್ತಾರಪ್ಪ ಈ ಮಕ್ಕಳು, ನನಗಂತೂ ಗೊತ್ತಿಲ್ಲಪ್ಪ ಎಷ್ಟು ಟೆನ್ಷನ್ ಕೊಡ್ತಾರೆ ಅಂದರೆ. ದೇವ. ಸೊ ಇವಾಗ ಪೂಜೆ ಎಲ್ಲ ಮುಗಿಸ್ದೆ. ಏನು ಕಿವಿಗೆ ಹಾಕೊಂಡಿರ್ಲಿಲ್ವಲ್ಲ, ಜಸ್ಟ್ ಇವಾಗ ಕಿವಿಗೆ ಹಾಕೊಂಡೆ. ಕಿವಿಗೆಲ್ಲ ಹಾಕೊಂಡು ಪೂಜೆ ಮುಗಿಸ್ಬಿಡೋಣ ಅಂತ ಹೇಳಿ ಕ್ಲೀನ್ ಮಾಡಿಬಿಟ್ಟು ಬಿಡ್ತೀನಿ ಅಂತ ಹೇಳಿದ್ದೆ. ಬಟ್ ಕ್ಲೀನ್ ಮಾಡಲಿಲ್ಲ. ಯಾಕೆ ಅಂತ ಹೇಳಿದ್ರೆ ಮನೆಯೆಲ್ಲ ಗಲೀಜಾಗಿದೆ, ಅದನ್ನ ಮಾತ್ರ ಕ್ಲೀನ್ ಮಾಡೋಕೆ ಯಾಕೋ ಮನ್ಸು ಬರಲಿಲ್ಲ. ಅದು ಅಲ್ಲದೆ ಅಷ್ಟು ಮೂಡು ಇಲ್ಲ. ರಾಘುಗೆ ಸ್ನ್ಯಾಕ್ಸ್ ಕಟ್ಟಬೇಕು ಬಾಕ್ಸ್ಗೆ, ಇವಾಗ ಸ್ನ್ಯಾಕ್ಸ್ ಹಾಕಬೇಕು. ರಾಘು ಇನ್ನೂ ರೆಡಿ ಆಗಿಲ್ಲ ನೋಡಿ, ಇನ್ನೂ ಹಂಗೆ ಕುಂತ್ಕೊಂಡಿದ್ದಾನೆ. ಅವರಪ್ಪ ಸ್ನಾನ ಮಾಡಿಸಿ ಒಂದು ಬನಿಯನ್ ಹಾಕಿ ಹೊರಟೋಗಿರ್ತಾರೆ. ಸದ್ಯಕ್ಕೆ ನಂಗೆ ಇವತ್ತು ಅಷ್ಟು ಮಾಡಿದ್ದೆ ಫುಲ್ಲು ಸಮಾಧಾನ. ಯಾಕಂದ್ರೆ ಸ್ನಾನ ಮಾಡಿಸ್ಬೇಕು ಅಂದರೆ ಇನ್ನೂ ಟೆನ್ಷನ್ ಆಗ್ತಾ ಇತ್ತು. ಸೊ ಇವಾಗ ಅವ್ನಿಗೋಗಿ ಸ್ನಾನ, ಅವನಿಗೆ ಪೌಡರು ಕ್ರೀಮು ಎಲ್ಲ ಹಾಕಿ ಅವನಿಗೆ ಸ್ಕೂಲ್ಗೆ ಹೆಂಗೆ ರೆಡಿ ಮಾಡಬೇಕು ಹಂಗೆ ರೆಡಿ ಮಾಡಿ ಸ್ನ್ಯಾಕ್ಸ್ ಬಾಕ್ಸ್ ಹಾಕಿ ಅವ್ನ ಬಾಕ್ಸ್ಗೆ ಹಾಕಿ ಮೊದಲು ಅವ್ನು ತೊಗೊಂಡೋಗಿ ಬಿಟ್ಟು ಬಂದ್ಬಿಡ್ತೀನಿ. ಸ್ವಲ್ಪ ಬೇಗ ಹೋದ್ರೂ ಪರವಾಗಿಲ್ಲ, 9:30 9:45 ಅಷ್ಟಾಗುತ್ತೆ. ನಾನು ಇಷ್ಟೆಲ್ಲ ಮಾಡ್ಕೊಂಡು ಕರ್ಕೊಂಡು ಹೋಗೋ ಅಷ್ಟರಲ್ಲಿ ಸರಿ ಹೋಗುತ್ತೆ. ಅವನ್ನ ಬಿಟ್ಟು ಬಂದು ಆಮೇಲೆ ತಿಂಡಿ ತಿನ್ಕೊಂಡು ಸ್ವಲ್ಪ ರೆಸ್ಟ್ ಮಾಡಿ ಆಮೇಲೆ ಎಲ್ಲ ಕೆಲಸಗಳನ್ನ ಮುಗಿಸೋಣ ಅಂತ ಅಂದ್ಕೊಂಡಿದ್ದೀನಿ. ಯಾಕೆಂದರೆ ಮೊನ್ನೆಯಿಂದ ನಾನು ಭಾನುವಾರ ಹೋಗಬೇಕು ಅಂತ, ಶನಿವಾರ ಫುಲ್ಲು ನಿದ್ರೆ ಇಲ್ಲ ನನಗೆ. ಮೊದಲೇ ಒಂದು 5 ಅವರ್ ನಿದ್ದೆ ಮಾಡಿರ್ಬೋದು ಅಷ್ಟೇ ನಾನು 2 ದಿವಸದಲ್ಲಿ. ಸೊ ಹಾಗಾಗಿ ಫಸ್ಟು ರೆಸ್ಟ್ ಮಾಡಬೇಕು. ಅದಕ್ಕೆ ನೀಟಾಗಿ ಫ್ರೆಶ್ ಅಪ್ ಆಗಿ ಬಂದ್ಬಿಟ್ಟೆ. ಇವಾಗ ನೋಡಿ ತಲೆಗೂ ಎಣ್ಣೆ ಹಚ್ಕೊಂಡ್ಬಿಟ್ಟೆ. ಬಂದ ತಕ್ಷಣ ತಲೆನೋವು ಬಂದ್ಬಿಟ್ಟಿತ್ತು ಟ್ರಾವೆಲ್ ಮಾಡಿ ಮಾಡಿ. ಚೆನ್ನಾಗಿ ಎಣ್ಣೆ ಮಸಾಜ್ ಮಾಡಿಕೊಂಡು ತಲೆಗೆ ಎಣ್ಣೆ ಹಾಕೊಂಡು ಚೆನ್ನಾಗಿ ಫ್ರೆಶ್ ಅಪ್ ಆಗಿ ದೇವ್ರ ಕೈ ಮುಗ್ದಾಯಿತು. ಇವಾಗ ರಾಘು ಬಿಟ್ಟು ಬಂದರೆ ಅರ್ಧ ಕೆಲಸ ರೆಸ್ಟ್ ಮಾಡಿದ್ಮೇಲೆ ನನ್ನ ಕೆಲಸ ಸ್ಟಾರ್ಟ್ ಆಗುತ್ತೆ.
ನಾನು ಹೋಗಿ ಲಾಕ್ ಮಾಡಿಕೊಂಡು ಪಾಪನ ಬಿಟ್ಟು ರಾಘುನ ಬಿಟ್ಟು ಬಂದೆ. ಬಟ್ ಇಮಿಡಿಯೇಟಾಗಿ ಬರೋದನ್ನ ತೋರಿಸಿರೋದ್ರಿಂದ ನಿಮಗೆ ಹಿಂಗೋಗಿ ಹಂಗೆ ಬಂದೆ ಅನಿಸುತ್ತೆ. ಬಟ್ ಒಂದು ಕಾಲು ಗಂಟೆ ಆಗುತ್ತೆ, ಕಾಲು ಗಂಟೆಗೆಲ್ಲ ಬಿಟ್ಟು ಬಂದ್ಬಿಡ್ತೀನಿ.
ಇವಾಗ ರಾಘುನ್ ಕರ್ಕೊಂಡು ಹೋಗಿ ಬಿಟ್ಬಿಟ್ಟು ಬಂದೆ. ಇವಾಗ ತಿಂಡಿ ಹಾಕೊಂಡು ಕುಂತಿದ್ದೀನಿ, ತಿನ್ಕೋಬೇಕು. ತಿನ್ಕೊಂಡು ನೆಕ್ಸ್ಟ್ ಅವಳನ್ನ ಮಲಗಿಸ್ಬೇಕು. ಅವಳು ಮಲಗಿಸಿ ಎದ್ದು ಊಟ ಮಾಡಿಸಾದ್ಮೇಲೆ ಒಟ್ಟಿಗೆ ಸ್ನಾನ ಮಾಡಿಸ್ತೀನಿ ಅವಳಿಗೆ. ಇಲ್ಲಾಂದರೆ ಎದ್ದ ತಕ್ಷಣ ಸ್ನಾನ ಮಾಡ್ಸೋಕ್ಕಾಗೋದಿಲ್ಲ. ಇವಾಗ 12 ಗಂಟೆಗೆ ಬಂದ್ಬಿಡ್ತಾನೆ ರಾಘು. 10 ಗಂಟೆಯಿಂದ 12 ಗಂಟೆ ಅಷ್ಟೇ ನೋಡಿ. ಇವಾಗ ಬಿಟ್ಬಿಟ್ಟು ಬಂದು ತಿಂಡಿ ಮಾಡ್ತೀನಿ. ಸ್ವಲ್ಪ ರೆಸ್ಟ್ ಮಾಡಿ ಅಡುಗೆ ಮಾಡೋ ಅಷ್ಟರಲ್ಲಿ 12 ಗಂಟೆ ಆಗೋಗುತ್ತೆ ಅನ್ಸುತ್ತೆ. ಎಲ್ಲ ಬಟ್ಟೆಗಳನ್ನೂ ಎತ್ತಿ ನಾನು ಬೆಳಗ್ಗೆ ಹೋಗ್ಬೇಕಾದ್ರೇ ಮಡಚಿ, ಇವೆರಡು ಬಟ್ಟೆ ಒಣಗಿರಲಿಲ್ಲ ಅಂತ ಮುಂದಗಡೆಗೆ ಹಾಕಿ ಹೋಗಿದ್ದೀನಿ, ಅದನ್ನು ಎತ್ಕೊಂಡಿಲ್ಲ. ನಿದ್ದೆನ ಹೋಗಿ 10:30ಯಿಂದ ತೂಗಿ ಮಲಗಿಸಿ ಎಲ್ಲ ಸ್ವಲ್ಪ ಹೋಗಿ ನಂಗೆ ನಿದ್ದೆ ಬರೋವರೆಗೆ 11 ಗಂಟೆ ಆಗಿದೆ. ನೋಡಿದ್ರೆ ಹೋಗಿ ಮಲ್ಕೊಂಡ ತಕ್ಷಣ ರಪ್ಪ ಅಂತ ನಿದ್ದೆ ಬಂದ್ಬಿಟ್ಟಿದೆ. ಎಷ್ಟು ಸ್ಟ್ರೈನ್ ಆಗಿತ್ತು ಬಾಡಿಗೆ ಅಂತ ನೋಡಿ, ಇಮಿಡಿಯೇಟಾಗಿ ನಿದ್ದೆ ಮಾಡಿಬಿಟ್ಟಿದ್ದೀನಿ. ಇವಾಗ ಪಾಪು ಹೊತ್ತ ಮೇಲೆ ಎಚ್ಚರ ಆಗ್ತಾ ಇದೆ. ಬಂದು ಇರಪ್ಪ ಅವಳನ್ನೇ ಎತ್ಕೊಂಡೋಗಿ ಮಲ್ಕೊಳ್ಳೋಣ ಅಂತ ಹೋಗ್ತಾ ಇದ್ದೀನಿ. ನೋಡಿದ್ರೆ 12:15. ಅವಳಿಗೆ 1 ಅವರ್ಗೆ ಎದ್ಬಿಡ್ತಾಳೆ ಅವಳು.
ಹಾಂ, ಸೊ ಅವಳು 1 ಅವರ್ಗೆ ಎದ್ಬಿಟ್ಟಿದ್ದಾಳೆ. ನೋಡಿದ್ರೆ 12:15. ಇದು ಕೂರಿಸಿ ಅವಳನ್ನ ಮಂಚದ ಮೇಲೆ TV ಹಾಕ್ಬಿಟ್ಟು ಡೋರ್ ಕ್ಲೋಸ್ ಮಾಡ್ಕೊಂಡು ಬಂದೆ. ಫಸ್ಟು ಹೋಗಿ ರಾಘವನ್ ಕರ್ಕೊಂಡು ಬಂದ್ಬಿಡೋಣ ಅಂತ ಏನೂ ಮಾಡಿಲ್ಲ. ಅವ್ನು ಕರ್ಕೊಂಡು ಬಂದಮೇಲೆ ಅಡುಗೆ ಎಲ್ಲ ಮಾಡಬೇಕು. ಅವನ್ನ ಕರ್ಕೊಂಡು ಬಂದಮೇಲೆ ಅಡುಗೆ ಎಲ್ಲ ಮಾಡಬೇಕು. ಏನೂ ಮಾಡೋಕ್ಕಾಗಿಲ್ಲ. 1 ಅವರ್ ನಿದ್ದೆ ಮಾಡಿದೆ ಅಷ್ಟೇ. ಅಪ್ಪ, ಹೆಂಗೆ ನಿದ್ದೆ ಬರ್ತಾಯಿದ್ದೆ ಅಂದರೆ ಗಾಡಿ ಓಡಿಸ್ತಾ ಇದ್ದರೆ ಕಣ್ಣು ಮುಚ್ತಾ ಇದೆ. ನಾರ್ಮಲಾಗಿ ಒಂದು ಹಾಫ್ ಆನ್ ಅವರ್ ಮಲಗಿ ಎದ್ಬಿಟ್ರೆ ಫುಲ್ಲು ಬಾಡಿ ಫ್ರೆಶ್ ಆಗಿಬಿಡೋದು. ಬಟ್ ಇವತ್ತು ಹಂಗಂತ ಇಲ್ಲ, ಇವತ್ತು ನಿದ್ದೆ ಇಲ್ವಲ್ಲ, ಸ್ಟ್ರೈನ್ ಆಗಿದೆಯಲ್ಲ ಬಾಡಿ. 1 ಅವರ್ ನಿದ್ದೆ ಮಾಡಿದ್ರು ನಿದ್ರೆ ಬೇಕು ಅಂತ ಅನ್ನಿಸ್ತಾ ಇದೆ. ನಿದ್ದೆನೇ ಸಾಕಾಗ್ತಾ ಇಲ್ಲ. ಬಟ್ ಇವಾಗ ಅನ್ನ ಮಾಡಬೇಕು, ಸಾಂಬಾರು ಮಾಡಬೇಕು, ಮಕ್ಳಿಗೆ ತಿನ್ನಿಸ್ಬೇಕು. ಅಪ್ಪ ಅದೇ ಹ್ಞೂ ಚಿನ್ನು ಸಾಕಾಗ್ತಿದ್ಯಾ ಅಂತ ಇದ್ದಾನೆ. ಮಕ್ಳಿಗೆ ತಿನ್ನಿಸ್ಬೇಕು, ಆಮೇಲೆ ರಾಘವನ್ ಮಲಗಿಸ್ಬೇಕು. ಈಗ ಮಲಗಿಸ್ಬಿಟ್ಟಿದ್ದೀನ, ಇನ್ನು ಅವಳು ಮಲ್ಕೊ ಇವಾಗ ತಾನೇ 12 ಗಂಟೆಲಿ ಎದ್ದಿದ್ದಾಳೆ. ಇನ್ನು ಅವಳು ಮಲ್ಕೊಳ್ಳೋದು 3 ಗಂಟೆ 4 ಗಂಟೆ. ಹೆಂಗಪ್ಪ ಮ್ಯಾನೇಜ್ ಮಾಡೋದು, ಬ್ಯಾಲೆನ್ಸ್ ಮಾಡೋದು ಅಂತ ಅನಿಸ್ತಾ ಇದೆ. ನೋಡಬೇಕು, ಗೊತ್ತಿಲ್ಲ. ಪಾಪ ಎದ್ದವಳನ್ನ ಎದ್ದಂಗೆ ಇಲ್ಲಿ ಬಿಟ್ಟೋಗಿದ್ದೀನಿ. ಪಾಪ ಬಂಗಾರಿನ ಪಾಪ ಕುಂತ್ಕೊಂಡಿತ್ತು ಹೆಂಗೋ TV ನೋಡ್ತಾ. ಕೊಡು. ಬ್ಯಾಂಗ್ಳೂರ್ ವೆದರ್ ಸ್ಟಾರ್ಟ್ ಆಯ್ತಪ್ಪ. ಇನ್ನು ಯಾವಾಗಲೂ ಮಕ್ಳಿಗೆ ಟೋಪಿ ಸ್ವೆಟ್ರು ಹಾಕಿ ಕಳಿಸ್ಬೇಕು. ಏನೋ ಹಾಕೋಕ್ಕೆ ಬರ್ತಾನೇ ಇದೆ ನನಗೆ. ಏನೋ ಯೂನಿಫಾರ್ಮ್ ಕೊಟ್ಟಿದ್ದಾರಂತೆ, ನೋಡೋಣ. ಇವತ್ತು ಯಾರ್ದೋ ಬರ್ಡೇ ಇತ್ತು. ಅವ್ರು ಲಾಸ್ಟ್ ಟೈಮೇ ಸ್ಟ್ರಿಕ್ಟಾಗಿ ಹೇಳ್ಬಿಟ್ಟಿದ್ರು, ಕೇಕ್ ಎಲ್ಲ ದಯವಿಟ್ಟು ಕೊಟ್ಟು ಕಳಿಸ್ಬೇಡಿ, ನಾವೇ ಸ್ವೀಟ್ ತಿನ್ನಬೇಡಿ, ಅದನ್ನು ತಿನ್ನಬೇಡಿ ಅಂತ ಹೇಳ್ಬಿಟ್ಟು ಡೈಲಿ ಒಬ್ಬೊಬ್ರದ್ದು ಬರ್ಡೇ ಇರುತ್ತೆ, ಡೈಲಿ ಕೇಕ್ ಮಾಡಿ ಮಕ್ಕಳಿಗೆ ಕೇಕ್ ಕೊಡೋದು ಎಷ್ಟು ಸರಿ ನೀವೇ ಅರ್ಥ ಮಾಡ್ಕೊಳ್ಳಿ ಅಂತೆಲ್ಲ ಓರಿಯೆಂಟೇಷನ್ ಪ್ರೋಗ್ರಾಮಲ್ಲೇ ವಾರ್ನ್ ಮಾಡಿದರು, ಕೇಕ್ ಕೊಟ್ಟು ಕಳಿಸ್ಬೇಡಿ ಅಂತ. ಸೊ ಹಾಗಾಗಿ ಯಾರ್ದೋ ಬರ್ಡೇ ಇತ್ತಂತೆ, ಬಟ್ ಕಲರ್ ಪೆನ್ಸಿಲ್ನ ಗಿಫ್ಟ್ ಮಾಡಿದ್ದಾರೆ. ಹಾಗೆ ರಾಘುಗೆ ನೋಡಿ ಈ ಸತಿ 2 ಬಂದಿದೆ. ಯಾಕೆಂದರೆ ಸೋಮವಾರದಿಂದ ಗುರುವಾರದವರೆಗೂ, ಸೋಮವಾರ ಮಂಗಳವಾರ ಮತ್ತು ಬುಧವಾರ ಗುರುವಾರ 4 ದಿನ ಯೂನಿಫಾರ್ಮ್ ಇರುತ್ತೆ. ಸೊ ಹಾಗಾಗಿ ಮಕ್ಕಳಿಗೆ ಬೇಡಪ್ಪ ಅದು ಕಾಯಿ ರಾಗು, ನೀನು ಹಿಡ್ದಿರೋದು ಕಾಯಿ. ಸೊ ಒಂದು 4 ದಿನ ಒಂದೇದು ಹಾಕೊಳಕ್ಕಾಗೋದಿಲ್ವಲ್ಲ, ಹಾಗಾಗಿ ಎರಡೆರಡು ದಿನಕ್ಕೆ ಒಂದು ಒಂದು ಅಂತ ಹೇಳಿ.
ಕಾಕ.
ಅವನು ಹೆಚ್ಚು ಶಾರ್ಟ್ ಕೊಟ್ಟಿದ್ದಾರೆ ಅನ್ಸುತ್ತೆ, ನೋಡಿರಿ. ರಾಘು ಲಾಸ್ಟ್ ಟೈಮ್ ಪ್ಯಾಂಟ್ ಕೊಟ್ಟಿದ್ರು ನೋಡಿ, ಸತಿ ಚಡ್ಡಿ ಕೊಟ್ಬಿಟ್ಟಿದ್ದಾರೆ ನಿಂಗೆ ಯೂನಿಫಾರ್ಮ್ಗೆ. ಲಾಸ್ಟ್ ಟೈಮ್ ಫುಲ್ ಪ್ಯಾಂಟೇ ಕೊಟ್ಟಿದ್ರು, ಈ ಸರಿ ಏನೋ ಶಾರ್ಟ್ಸ್ ಕೊಟ್ಟಿದ್ದಾರೆ. ಏನೋ ಸ್ಕರ್ಟ್ ಕೊಟ್ಬಿಟ್ಟಿದ್ದಾರೆ ಚಿನ್ನ, ಸ್ಕರ್ಟ್ ಕೊಟ್ಬಿಟ್ಟಿದ್ದಾರೆ. ಹೆಣ್ಮಕ್ಳು ಹಾಕೊಳ್ಳೋದು ನೋಡಬೇಕು, ನಾಳೆ ಕೇಳಬೇಕು ಮತ್ತೆ.
ನಾಲ್ಕೆ.
ಊರಿಂದ ಸ್ವಲ್ಪ ಬಾಳೆಹಣ್ಣು ಎಲ್ಲ ತೊಗೊಂಡು ಬಂದಿದ್ದೆ, ಮತ್ತು ಕರಿಬೇವು ಸೊಪ್ಪು ಅಥವಾ ಒಂದೆಲಗ ಸೊಪ್ಪು ಏನಾದರೂ ಈ ಥರ ತಂದಿರ್ತೀನಲ್ವ, ಅದನ್ನು ಫ್ರಿಡ್ಜ್ಗೆ ಎತ್ತಿಕ್ತಾ ಇದ್ದೀನಿ. ಜೊತೆಗೆ ನೆನ್ನೆ ಇಟ್ಟಿದ್ದೆಲ್ಲ ಸ್ವಲ್ಪ ಎತ್ತಾಕಿ ಫ್ರಿಡ್ಜ್ನ ಕ್ಲೀನ್ ಮಾಡಿ ಆನಂತರ ಎಲ್ಲ ಒಳಗಡೆ ಎತ್ತಿಡ್ತಾ ಇದ್ದೀನಿ. ಜೊತೆಗೆ ಅನ್ನಕ್ಕೂ ಕೂಡ ಇಟ್ಟೆ. ನಾನೇ ಸ್ವಲ್ಪ ಗೊಡ್ಡು ಸಾರು ಮಾಡ್ಕೊಳ್ಳೋಣ, ನೀರು ಸಾರು ಅಂತಾರಲ್ಲ, ಜಸ್ಟ್ ಟೊಮೊಟೊ ಹಾಕಿ, ಏನು ರುಬ್ಕೊಳ್ಳೋದಿಲ್ಲ, ಜಸ್ಟ್ ಟೊಮೊಟೊ ಹಾಕಿ ಸಾಂಬಾರು ಮಾಡ್ಕೊಂಬಿಡೋದು. ಆ ಥರ ಮಾಡ್ಕೊಂಬಿಡ್ತಾ ಇದ್ದೀನಿ ಸಾಂಬಾರು. ಏಕೆಂದರೆ ಇಲ್ಲಿ ಹೇಳಿದ್ನಲ್ವ ಲೇಟಾಗಿದ್ದೆ, ಮಕ್ಕಳಿಗೆ ಮಾಡೋಕ್ಕಾಗೋದಿಲ್ಲ ಏನು ಬೇಗ ಅರ್ಜೆಂಟಲ್ಲಿ ಅಂತ ಹೇಳಿ ಇವತ್ತೇ ಈ ಥರ ಮಾಡ್ಕೊಂಡಿರೋದು ನಾನು. ಸೊ ರಾತ್ರಿಗೆ ಏನಾದರೂ ಫ್ರೆಶ್ಶಾಗಿ ಮಾಡ್ಕೊಳ್ಳೋಣ ಅಂತ ಹೇಳಿ ಮಕ್ಕಳಿಗೆ ತುಪ್ಪ ಅನ್ನ ತಿನ್ನಿಸ್ದೆ. ಯಾಕೆಂದರೆ ಎಲ್ಲ ಮಾಡಿಕೊಂಡು ಬಂದ ದಿನ ಒಂದಿನ ಸ್ವಲ್ಪ ಕಷ್ಟ ಆಗಿಬಿಡುತ್ತೆ. ಬಂದು ತಿಂಡಿ ಬೇರೆ ಪ್ರಿಪೇರ್ ಮಾಡಿದೆ, ಅಡುಗೆ ಬೇರೆ ಪ್ರಿಪೇರ್ ಮಾಡಿಕೊಂಡು, ನನಗೂ ರೆಸ್ಟ್ ಇಲ್ದಿಲ್ವಲ್ಲ 2 ಡೇಸಿಂದ, ಹಾಗಾಗಿ ಅಷ್ಟೇ. ಇಲ್ಲಾಂದರೆ ಅದರ್ವೈಸ್ ನಾನು ಎಷ್ಟೇ ಕೆಲಸ ಇದ್ದರೂ ಏನೇ ಇದ್ದರೂ ಮಕ್ಕಳಿಗೆ ಯಾವತ್ತೂ ಇದು ಮಾಡೋದಿಲ್ಲ. ಮಕ್ಕಳಿಗೆ ಏನು ಇರುತ್ತೆ ಅದನ್ನು ನಾನು ಮಾಡಿಬಿಡ್ತೀನಿ. ಫಸ್ಟು ಅವ್ರಿಗೆ ಪ್ರಯಾರಿಟೀಸ್ ಕೊಟ್ಟು ಏನಾಗಿಲ್ಲ ಅಂದರೂ ಬೇಳೆ ಹಾಕಿ ಬೇಳೆ ಸಾಂಬಾರು ಮಾಡಿಬಿಡ್ತೀನಿ ನಾನು. ಬೇರೆ ಬೇಕಾದರೆ ಸ್ನ್ಯಾಕ್ಸ್ ಮಿಸ್ ಮಾಡಿದ್ರೂ, ಬಟ್ ಇವತ್ತು ತುಂಬ ಹಾಕ್ತಿರ್ಲಿಲ್ವಲ್ಲ, ಹಾಗಾಗಿ ತುಪ್ಪ ಅನ್ನ ತಿನ್ನಿಸ್ದೆ. ಅಟ್ಲೀಸ್ಟು ತಿಂಗ್ಳಿಗೆ ಒಂದು ಸತಿನಾದ್ರು ಒಂಚೂರು ತುಪ್ಪ ಒಂಚೂರು ಮೆಣಸು ಹಾಕಿ ತುಪ್ಪ ಅನ್ನ ತಿನ್ನಿಸ್ಬೇಕು. ನಮ್ಮಮ್ಮ ಹೇಳ್ತಾ ಇರ್ತಾರೆ, ತುಪ್ಪ ಅನ್ನ ತಿನ್ನಿಸು, ಸಾಂಬಾರಿಗೂ ತುಪ್ಪ ಹಾಕು, ಮಕ್ಳಿಗೆ ಶಕ್ತಿ ಅದೇನೇ ಅಂತ ಹೇಳಿಬಿಟ್ಟು. ಹಾಗಾಗಿ ತುಪ್ಪ ಅನ್ನ ತಿನ್ನಿಸ್ದೆ. ಅವರು ತುಂಬ ಇಷ್ಟಪಟ್ಟೆ ತಿಂದರು ಇಬ್ಬರು ಕೂಡ. ಇವಾಗ ಮನೆಯೆಲ್ಲ ಕ್ಲೀನ್ ಮಾಡೋಣ ಅಂತ ತೊಗೊಂಡೋಗಿ ಮ್ಯಾಟೆಲ್ಲ ಚೆನ್ನಾಗಿ ಒದ್ರಿ ಹೊರಗಡೆ ಹಾಕಿದೆ. ಮತ್ತು ಕೆಲವೊಂದೆಲ್ಲ ವಾಶ್ ಮಾಡೋಕೆ ಹಾಕಬೇಕಿತ್ತು, ಅದೆಲ್ಲ ವಾಶ್ ಮಾಡೋಕೆ ಹಾಕಿದೆ. ಹಾಗೆ ಹಾಸಿಗೆನೆಲ್ಲ ಸ್ವಲ್ಪ ಒದರಬೇಕಿತ್ತು, ಅದೆಲ್ಲ ಒದರಿ ಹಾಕೊಳ್ಳೋದು. ಈ ಥರ ಏನೇನೆಲ್ಲ ಕೆಲಸ, ಆ ಕೆಲಸದವ್ರು ಬರೋಕ್ಕಿಂತ ಮುಂಚೆ ಏನೇನು ಕೆಲಸಗಳಿದೆ ನನ್ನ ಕೆಲಸಗಳು ಅದೆಲ್ಲ ಮಾಡಿ ಮುಗಿಸಿದ್ದೀನಿ. ನನ್ನ ಮಗ ಅಂತೂ ಒಂದು ಸೆಕೆಂಡ್ ಕೂತ್ಕೊಂಡಿದ್ದಾನೆ ನೋಡಿ, ಒಂದು ಸೆಕೆಂಡು. ನಾನು ಇದನ್ನು ಎಷ್ಟು ಫಾಸ್ಟಲ್ಲಿ, ಇದು ಟೈಮ್ ಸ್ಲ್ಯಾಬ್ ಹಾಕಿರೋದು ನಾನು. ಟೈಮ್ ಸ್ಲ್ಯಾಬ್ ಅಂದರೆ ಹತ್ತತ್ರ 12ರಷ್ಟು ಓಡಿಸ್ದಂಗೆ ಆಗುತ್ತೆ. ನಾವು ನಾರ್ಮಲ್ ರೋಟೀನ್ಗಿಂತ ಒಂದು 10 ಪಟ್ಟು 20 ಪಟ್ಟು ಜಾಸ್ತಿ ಓಡಿಸಿರೋ ಥರ ಕಾಣಿಸೋದು. ಅದರಲ್ಲೂ ನನ್ನ ಮಗ ಒಂದು ಸೆಕೆಂಡ್ ನಿಂತಿಲ್ಲ ಅಂದರೆ ನೀವು ಅರ್ಥ ಮಾಡ್ಕೊಳ್ಳಿ, ಅವ್ನು ಹಿಂಗೆ ಆಡ್ತಾ ಇರ್ತಾನೆ. 5 ನಿಮಿಷನೂ ಒಂದು ಕೂತ್ಕೊಂಡ ಕಡೆ ಕುಂತ್ಕೊಳ್ಳೋದಿಲ್ಲ.
Wash your hands before food and after food, wash your hands ಅಂತ ಹೇಳ್ತಾ ಇದ್ದಾರೆ ಡಾಕ್ಟರ್.
ಅತ್ತೆ ಹೇಳ್ಬೇಕು.
Brush your teeth.
ಅತ್ತೆ
Twice in a day brush your teeth. Morning once, evening once.
Morning.
And night.
Night.
ಹಾಂ, before sleep.
ಮಾಡಬಾರ್ದು.
ಹಾಂ, before sleeping brush your teeth. Very good.
So vlog ತುಂಬ ಉದ್ದ ಆಗುತ್ತೆ ಅಂತ ಅಂದ್ಕೊತೀನಿ. ಸೊ ಮಕ್ಕಳಿಗೆಲ್ಲ ಊಟ ಮಾಡಿಸಿ ಅವರಿಗೆ ಸ್ವಲ್ಪ ಹೊತ್ತು ಟಿವಿ ನೋಡೋಕೆ ಕೊಟ್ಟಿದ್ದೆ. ಈಗ ರಾಘುನ ಹೋಗಿ ರೂಮಲ್ಲಿ ಮಲ್ಕೋ ಅಂತ ಹೇಳಿದೆ. ಮಧ್ಯಾಹ್ನ ಊಟ ಮಾಡಾದ ತಕ್ಷಣ ಒಂದು ಹಾಫ್ ಆನ್ ಅವರ್ ಬಿಟ್ಟು ಹೋಗಿ ಮಲ್ಗು ಅಂತ ಹೇಳಿದ್ರೆ ಮಲಗ್ತಾನೆ. ಸ್ವಲ್ಪ ಎದುರಿಸಿ ಕಳಿಸ್ತೀನಿ, ಕೆಲವೊಂದು ಟೈಮ್ ಮುದ್ದು ಮಾಡಿ ಕಳಿಸ್ತೀನಿ, ಕೆಲವೊಂದು ಟೈಮ್ ತಿಂಡಿ ಕೊಟ್ಟು ಕಳಿಸ್ತೀನಿ. ಸೊ ಅವ್ನ ಮೂಡ್ ಹೇಗಿರುತ್ತೋ ಹಾಗೆ. ಸೊ ಹೇಗೋ ಮಾಡಿದ್ರೆ ಒಟ್ಟಿನಲ್ಲಿ ಮಂಚದ ಮೇಲೆ ಹೋಗಿ ಬೆಡ್ ಮೇಲೆ ಅವನು ಮಲ್ಕೊಂಬಿಡ್ತಾನೆ. ಫ್ಯಾನ್ ಹಾಕ್ಬಿಟ್ಟು ಮಲ್ಕೊಂಬಿಡ್ತಾನೆ, ನಿದ್ದೆ ಮಾಡ್ತಾನೆ. ಒಂದು ಹಾಫ್ ಆನ್ ಅವರ್ ಹಂಗೆ ಆಡ್ತಾನೆ, ಅಲ್ಲಿ ಉರುಳಾಡೋದು ಇಲ್ಲಿ ಉರುಳಾಡೋದು. ಇವಾಗ ಹೆಂಗೆ ತೋರಿಸ್ತೆ ಹಾಸಿಗೆ ಮೇಲೆ ಹಂಗೆಲ್ಲ ಬಿದ್ದು ಒದ್ದಾಡ್ಕೊಂಡು ಕೊನೆಗೆ ಅರ್ಧ ಗಂಟೆ ಬಿಟ್ಟು ಮಲ್ಕೊಂಬಿಡ್ತಾನೆ. ಇವಳು ಮಾತ್ರ ಎದ್ದಿರೋದೇ 12 ಗಂಟೆ ಅಲ್ವಾ, ಹಾಗಾಗಿ ನನ್ನ ಹಿಂದೆ ಮುಂದೆನೇ ಓಡಾಡ್ತಿರ್ತಾಳೆ. ಬಟ್ಟೆಗಳೆಲ್ಲ ಮಡ್ಚಿಟ್ಟಿದ್ದೆ, ಒಗೆದು ಒಣಗಾಕಿರೋದೆಲ್ಲ ಇಟ್ಟಿದ್ದೆ, ಎಲ್ಲ ಮಡ್ಚಿ ಹಾಕಿದ್ದೆ. ಸೊ ಇವಾಗ ಎಲ್ಲ ಎತ್ಕೊಂಡು ಬಂದು ಅಲ್ಲಲ್ಲಿ ಪ್ಲೇಸ್ಗೆ, ಆ ಕಡೆ ರೂಮಲ್ಲಿ ಸ್ವಲ್ಪ ಈ ಕಡೆ ರೂಮಲ್ಲಿ ಸ್ವಲ್ಪ ಇಟ್ಟಿದ್ದೀನಲ್ವ ಬಟ್ಟೆಗಳು, ಎಲ್ಲ ಕಡೆ ಮಡ್ಚಿರೋದನ್ನ ಎತ್ತಿ ಇಡ್ತಾ ಇದ್ದೀನಿ. ಕರೆಕ್ಟಾಗಿ ಅಬ್ಸರ್ವ್ ಮಾಡಿದರೆ ನಿಮ್ಗೆ ಗೊತ್ತಾಗುತ್ತೆ, ತವ್ಕೊಂಡು ತವ್ಕೊಂಡು ಬರೋದು, ನನ್ನ ಕಾಲಿಗೆ ನಮಸ್ಕಾರ ಮಾಡೋದು, ಕಾಲಿಗೆ ನಮಸ್ಕಾರ ಮಾಡೋದು ಕಲ್ತ್ಬಿಟ್ಟು ಕುಂತಿದ್ರೆ ನಿಂತಿದ್ರೆ ಮಲಗಿದ್ರೆ ಬಂದು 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 ನಮಸ್ಕಾರ ಮಾಡ್ತಾಳೆ. ಆಯ್ತು ಬಿಡಮ್ಮ ಒಳ್ಳೇದಾಗಲಿ ಅಂತ ಹೇಳಿದ್ರು ಮಾಡ್ತಾನೆ ಇರ್ತಾಳೆ.
ಹಾಂ, ಹಂಗ ಕಪ್ ಮೆತ್ಕೊಳ್ಳೋದು ಮುಖಕ್ಕೆಲ್ಲ, ಹಂಗ ಮೆತ್ಕೊಳ್ಳೋದು. ಲಿಪ್ಸ್ಟಿಕ್ ಬಾಕ್ಸ್ ಯಾಕೆ ಇಟ್ಕೊಂಡಿದ್ಯಾ? ಎತ್ತಿಡು, ಎದ್ದು ಮೇಲೆ, ಎದ್ದು ಮೇಲೆ ನೋಡು. ತಗೊಂಡು ಕುಂತವಳೆ ಇಲ್ಲಿ ಲಿಪ್ಸ್ಟಿಕ್ ಬಾಕ್ಸ್ನ. ನಡಿ, ಸ್ನಾನ ಮಾಡಿಸ್ಕೊಡ್ತೀವಿ.
ಸ್ನಾನ ಮಾಡಿಸೋದಕ್ಕೆ ಅಂತ ಹೇಳಿ ಕರ್ಕೊಂಡು ಹೋದೆ ಬಾತ್ರೂಮ್ಗೆ. ಅಷ್ಟರಲ್ಲಿ ನಮ್ಮ ಮನೆ ಕೆಲ್ಸಕ್ಕೆ ಬಂದಿದ್ರಲ್ಲ ಅವರು, ಅದು ವಿಡಿಯೋ ಆಗ್ತಿದೆ ಅಂತ ಗೊತ್ತಿಲ್ಲ ಅವ್ರಿಗೆ, ಅದನ್ನು ತೊಗೊಂಡೋಗಿ ರೂಮ್ಗೆ ಇಟ್ಬಿಟ್ಟಿದ್ದಾರೆ. ಇಟ್ಬಿಟ್ಟು ಅವ್ರು ಒರ್ಸೋಕ್ಕೆ ಸ್ಟಾರ್ಟ್ ಮಾಡಿದ್ದಾರೆ, ನೀವು ನೋಡ್ತಾ ಇರ್ಬೋದು. ಆಮೇಲೆ ನೋಡಿ ನನಗೆ ನಗು ಬಂತು. ಸೊ ಈ ವಿಡಿಯೋನ ಇಷ್ಟಕ್ಕೆ ಕಟ್ ಮಾಡಿ ಹಾಕ್ತೀನಿ. ಈ ಡೇ ಪೂರಾ ವಿಡಿಯೋ ಮಾಡಿದ್ದೀನಿ. ಆಮೇಲೆ ಫುಲ್ಲು ಟ್ರೈಪಾಡೆಲ್ಲ ಹಾಳಾಗಿತ್ತು ಅಂತ ರೆಡಿ ಮಾಡಿಸ್ಕೊಂಡಿದ್ದೆ. ಆ ರೆಡಿ ಮಾಡಿಸ್ಕೊಂಡಿರೋ ಖುಷಿಗೆ ಫುಲ್ಲು ಡೈಲಿ ವ್ಲಾಗ್ಗೆ ಫುಲ್ಲು ಟ್ರೈಪಾಡ್ನಲ್ಲಿ ಕ್ಯಾಮ್ರಾ ಇಟ್ಟೇ ಮಾಡಿಬಿಟ್ಟಿದ್ದೀನಿ. ಸೊ ಹಾಗಾಗಿ ಫುಲ್ ಡೇ ವಿಡಿಯೋ ಇದೆ, ಇದು ತುಂಬ ಉದ್ದ ಆಗುತ್ತೆ. ಆಲ್ರೆಡಿ 24 ಮಿನಿಟ್ಸ್ ಆಯಿತು. ಸೊ ಹಾಗಾಗಿ ವ್ಲಾಗ್ನ ನಾನು ನೆಕ್ಸ್ಟ್ ಡೇ ಕಂಟಿನ್ಯೂ ಮಾಡ್ತೀನಿ. ಅಲ್ಲಿವರೆಗೂ ನಮಸ್ಕಾರ, ಬಾಯ್.